ಮನವೇ ನೀ ಅನಂತ ಆಕಾಶ. ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು. ಮನವೇ ನೀ ಅನಂತ ಆಕಾಶ. ನಿಮ್ಮೈಗೊಂಡಿತ್ತಲ್ಲ, ಅಯ್ಯೋ ನಿಮ್ಮ ಮನ್ನಣೆಯೇ ಮಸೆದಲಗಾಗಿ ತಾಗಿತ್ತಲ್ಲ, ಅಯ್ಯೋ ನೊಂದೆನು ಸೈರಿಸಲಾರೆನು ಕೂಡಲ ಸಂಗಮ ದೇವ, ನೀ ನೆನಗೆ ಒಳ್ಳಿದನಾದರೆ ಎನ್ನ ಹೊಗಳತೆ ಗಡ್ಡಬಾರ ಧರ್ಮಿ ಅಂತ ತಮ್ಮ ಹೊಗಳಿಕೆಯ ಬಗ್ಗೆ ಬಹಳ ಸ್ಪಷ್ಟವಾದ ಅರಿವನ್ನ ಬಸವಣ್ಣನವರು ಈ ವಚನದಲ್ಲಿ ಹಂಚಿಕೊಂಡಿದ್ದಾರೆ. ಹೊಗಳಿಕೆ ಎನ್ನುವುದು ಒಂದು ಹೊನ್ನ ಶೂಲವಾಗಿ ಹೇಗೆ ಕಾಡ್ತದೆ ಅಂತನ್ನೋದು ಇಲ್ಲಿ ನಾವು ಗಮನಿಸ್ಬೋದು. ಹೊಗಳಿಕೆ ಹೊನ್ನ ಶೂಲ, ಮನ್ನಣೆ ಮಸೆದ ಅಲಗು, ತುಂಬ ಶಾರ್ಪ್ ಬ್ಲೇಡ್, ರೇಸರ್ ಅಂತ ನೊಂದುಕೊಳ್ಳುವ ಬಸವಣ್ಣ ತಮಗೆ ಇದನ್ನ ಸಹಿಸಕ್ಕೆ ಆಗ್ತಾ ಇಲ್ಲ. ಹಾಗಂದುಕೊಂಡು ಕೂಡಲ ಸಂಗಮನಿಗೆ ಹೇಳ್ತಾರೆ, ನೀನೇನಾದರೂ ನನಗೆ ಒಳ್ಳೆಯದನ್ನ ಮಾಡಬೇಕು ಅಂತಂದ್ರೆ ನನ್ನ ಹೊಗಳ್ತಾ ಇದ್ದಾರಲ್ಲ, ಈ ಹೊಗಳುವಿಕೆಗೆ ಅಡ್ಡ ಬಾ, ಅದು ನಿನ್ನ ಧರ್ಮ. ಯಾಕೆಂತಂದ್ರೆ ಬಸವಣ್ಣ ತಾವು ಯಾವುದನ್ನ ತಮ್ಮ ಹೊಣೆಗಾರಿಕೆ ಅಂತ ಅಂದುಕೊಂಡಿದ್ರು, ಯಾವುದು ಎಲ್ಲರ ಸಹಜ ನಡೆ ನುಡಿ ಆಗಬೇಕು ಎಂದು ತಾವೂ ನಡ್ಕೊಳ್ತಿದ್ರು, ಯಾವುದನ್ನ ತಮ್ಮ ಸಾಮಾಜಿಕ ಕರ್ತವ್ಯ ಮತ್ತು ನೈತಿಕ ಬದ್ಧತೆ ಅಂತ ಭಾವಿಸಿದ್ರು, ಅದನ್ನ ಸಹಜವಾಗಿ ತಮ್ಮ ನುಡಿಯೊಳಗಾಗಿ ನಡೆದುಕೊಳ್ಳುತ್ತಿದ್ದರು. ಆದರೆ ಅದನ್ನೇ ಮಹಾನ್ ಕಾರ್ಯ ಅಂತ ಅಂದುಕೊಂಡು ಅದನ್ನ ಮಾಡುವವರು ಮಹಾಪುರುಷರು ಅಂತ ಹೊಗಳಿದರೆ ಅಥವಾ ಪ್ರಶಂಸೆ ಮಾಡಿದರೆ ಅದು ಕರ್ತವ್ಯ ನಿರತ ಮನುಷ್ಯನ ಒಂದು ಫ್ಲೋಗೆ ಹೋಗಕ್ಕೆ ಧಕ್ಕೆ ಆಗತ್ತೆ ಅನ್ನೋದೊಂದು ಸ್ಪಷ್ಟ ಅರಿವು. ನಾವು ಮನುಷ್ಯರಾಗಿ ಒಬ್ರನ್ನೊಬ್ರು ಗೌರವಿಸಬೇಕು. ಹಾಗಿರ್ಬೇಕಾದ್ರೆ ನಾವು ವಿನಯವಾಗಿರುವುದು, ಉದಾರವಾಗಿರುವುದು ಇದೆಲ್ಲ ಮನುಷ್ಯತ್ವದ ಗುಣಗಳು. ಅದನ್ನ ಹೊಗಳಿದ್ರೆ ಅದು ಅಸಹಜ ಅಂತ ಅಂದಂಗೆ ಆಗ್ತದೆ. ಅದೊಂದು ಸಾಧನೆ ಅಲ್ಲ. ಶೂಲ ಅಂದ್ರೆ ಏನು ಗೊತ್ತಾ? ಗಡಾರಿಯಂತೆ ಉದ್ದನೆಯ ತ್ರಿಭುಜಾಕೃತಿಯಲ್ಲಿ ಇರುತ್ತೆ ಶೂಲ ಇರುತ್ತೆ, ಉದ್ದಕ್ಕಿರ್ತದೆ, ಮೊನಚು ಭಾಗ ಮೇಲಿರ್ತದೆ, ಅಗಲವಾದ ಭಾಗ ಕೆಳಗಡೆ ಇರ್ತದೆ. ಘೋರ ಅಪರಾಧಿಗಳಿಗೆ, ಘೋರ ಶಿಕ್ಷೆ ತಪ್ಪುಗಳನ್ನ ಮಾಡಿರೋರಿಗೆ ಶೂಲಕ್ಕೆ ಏರಿಸೋದು ಅವಾಗ. ಅಂದ್ರೆ ಅಪರಾಧಿನ ಮೇಲೆ ಕೆತ್ತಾರೆ. ಅವನ ಗುದದ ಭಾಗ ಇರುತ್ತಲ್ಲ, ಅದನ್ನ ಶೂಲದ ಮೊನಚಾಗಿರುವ ಭಾಗದ ಮೇಲೆ ಇಟ್ಬಿಟ್ಟು ಇಡೀ ದೇಹನ ಅದು ಪ್ರವೇಶಿಸುವಂತೆ ಕೆಳಕ್ಕೆ ಬಲಪ್ರಯೋಗ ಮಾಡಿ ಒಮ್ಮಿಂದೊಮ್ಮೆಲೆ ಎಳಿತಾರೆ. ದೇಹದೊಳಗೆ ಶೂಲ ಗುದದಿಂದ ನೆತ್ತಿಯವರೆಗೂ ನುಗ್ಗುವಂತಹ ಶಿಕ್ಷೆ ಈ ಶೂಲ ಕಬ್ಬಿಣದಾಗಿರ್ತದೆ. ಅದು ನೋಡಿ, ಶೂಲಕ್ಕೇರಿಸೋದು ಅಂತಂದ್ರೆ ಇದೆ. ಶೂಲಕ್ಕೇರಿಸುವುದು ಎಷ್ಟು ಘೋರವಾದ ಶಿಕ್ಷೆ, ಹೊಗಳಿಕೆ ಅನ್ನುವುದು ಕೂಡ ತನಗೆ ಘೋರವಾದ ಶಿಕ್ಷೆ ಅಂತ ಬಸವಣ್ಣ ಅಂತಾರೆ. ಪ್ರಶಂಸೆಗಳು ಅಥವಾ ಹೊಗಳಿಕೆಗಳು ಸಾಧಕರಿಗೆ ಮತ್ತಷ್ಟು ಮುಂದಕ್ಕೆ ಹೋಗಲು ಬೇಕಾದ ಒಂದು ಪ್ರೇರಣೆ ಆಗಬೇಕೇ ಹೊರತು ಅವರ ಅಹಂಕಾರವನ್ನು ಪುಷ್ಟೀಕರಿಸುತ್ತಾ ಅವರ ಸಾಧನೆಯ ದಾರಿಯನ್ನು ಅಲ್ಲಿಗೆ ಮೊಟಕುಗೊಳಿಸುವ ಹಾಗೆ ಆಗಬಾರದು. ಯಾರು ಎಷ್ಟೇ ಹೊಗಳಿದರೂ ಪ್ರಶಂಸೆಗೆ ಒಳಗಾಗುವವರು ತಮ್ಮ ಗುರಿಯು ಹೊಗಳಿಕೆ ಅಲ್ಲ, ತಾವು ಸಾಧಿಸಬೇಕಾಗಿರುವ ಗುರಿಯು ಮಹೋನ್ನತವಾಗಿರುವುದು ಎಂಬುದರ ಬಗ್ಗೆ ಅತ್ಯಂತ ಎಚ್ಚರಿಕೆಯನ್ನು ಹೊಂದಿರಬೇಕು. ನನ್ನ ಯಾವುದೋ ಒಂದು ಕೆಲಸ, ನನ್ನ ಬರವಣಿಗೆ, ನನ್ನ ಅಭಿನಯ ಯಾವುದೋ ಒಂದು, ಅದು ಯಾವುದನ್ನು ಕೂಡ ಅದರ ಗುರಿ ಹೊಗಳಿಕೆ ಅಲ್ಲ. ಅದರ ಮುಂದಿನ ಭಾಗ ಹೊಗಳಿಕೆ ಬರ್ತದೆ. ಅದನ್ನು ನಾವು ಹೊಗಳವರು ಕೂಡ ನಮ್ಮ ಕೆಲಸನ ಅವರ ಸಾಮರ್ಥ್ಯ ಮತ್ತು ಅವರ ಧೋರಣೆಗೆ ಅನುಗುಣವಾಗಿ ಹೊಗಳಿರ್ತಾರೆಯೇ ಹೊರತು ಅವರ ಹೊಗಳಿಕೆ ನನ್ನ ಕೆಲಸದ ಒಂದು ಪ್ಯಾರಾಮೀಟರ್ ಅಲ್ಲ, ನನ್ನ ಕೆಲಸದ ಮಾನದಂಡ ಅಲ್ಲ, ನನ್ನ ಪ್ರತಿಭೆಯ ಮಾನದಂಡವೂ ಅಲ್ಲ ಎನ್ನುವ ಎಚ್ಚರಿಕೆ ನಮಗೆ ಇರಬೇಕು. ಸಾಧಕ ತನ್ನ ಇಡೀ ವ್ಯಕ್ತಿತ್ವ, ಕಾರ್ಯಸಾಧನೆಯ ಮೌಲ್ಯವನ್ನು ಹೊರಗಿನ ಪ್ರಶಂಸೆಗೆ ಬೆಸೆಯಬಾರದು, ಅದರ ಜೊತೆಗೆ ಕನೆಕ್ಟ್ ಮಾಡಿಕೊಳ್ಬಾರದು. ಏಕೆಂದರೆ ಪ್ರಶಸ್ತಿ ಒಂಥರ ಕನ್ಸಿಡರ್ ಮಾಡೋದು, ಪರಿಗಣಿಸುವಿಕೆ, ಗೌರವ ಸನ್ಮಾನಗಳೆಲ್ಲವೂ ಕೂಡ ಬಹಿರಂಗದ ಸಾಂಕೇತಿಕ ಮೌಲ್ಯಗಳೇ ಹೊರತು ಅವು ಸಾಧಕನ ಆಂತರಿಕ ಸತ್ವದ ಮೌಲ್ಯ ಅಲ್ಲ. ಅದು ಆಂತರಿಕ ಮೌಲ್ಯ ಅಲ್ಲ. ಅದು ಪ್ರಶಂಸೆ ಮತ್ತು ಪರಿಗಣನೆ, ಕನ್ಸಿಡರೇಷನ್, ಇದನ್ನು ನಾವು ಕೃತಜ್ಞತಾಪೂರ್ವಕವಾಗಿ ಸ್ವೀಕರಿಸಬಹುದು. ಆದರೆ ಅದರ ಆಧಾರದಲ್ಲಿ ಸಾಧಕರಾದವರು ತಮ್ಮ ಆಂತರಿಕ ಪ್ರೇರಣೆ, ಅಂದರೆ ಈ ಇನ್ನರ್ ಇನ್ಸ್ಪಿರೇಷನ್ ಇದೆಯಲ್ಲ, ಅದನ್ನ ಈ ಸನ್ಮಾನಗಳಿಗೆ ಸೀಮಿತಗೊಳಿಸ್ಕೊಳ್ಬಾರ್ದು. ಮತ್ತೆ ಮತ್ತೆ ಅವುಗಳು ನಮಗೆ ಸಿಗ್ತಾ ಇರಬೇಕು ಅಂತ ಏನಾದ್ರು ಬಯಸ್ತಾ ಇದ್ದಾರೆ ಅಂತಂದ್ರೆ, ಪ್ರಶಂಸೆಗಳು ಬರ್ತಾ ಇರಬೇಕು, ಪ್ರಶಸ್ತಿಗಳು ಬರ್ತಾ ಇರಬೇಕು, ನನ್ನ ಮನೆಯಲ್ಲಿ ಇಷ್ಟೊಂದು ದೊಡ್ಡ ದೊಡ್ಡ ರಾಶಿ ರಾಶಿ ಎಲ್ಲವನ್ನ ಇಟ್ಟಿದ್ದೇನೆ ಮೆಡಲ್ಗಳು ಅಂತ ಅದ್ರ ಬಗ್ಗೆ ಅವರು ತುಂಬ ಅಭಿಮಾನದಲ್ಲಿ ಇದ್ದಾರೆ ಅಂತಂದ್ರೆ ಅವರು ಪ್ರಚೋದನೆಗಳಿಗೆ ಬಲಿಯಾಗ್ತಾ ಇದ್ದಾರೆ ಅಂತ.
ನಿರಂತರವಾಗಿ ಪ್ರಶಂಸೆಗಳನ್ನ ಬಯಸ್ಕೊಂಡು, ಗೌರವ ಸನ್ಮಾನಗಳ ಹಿಂದೆ ಬಿದ್ದುಕೊಂಡು, ಅವುಗಳನ್ನ ವಿಜೃಂಭಿಸಿಕೊಂಡು ಬೀಗುವುದು ಅದು ಅಹಂಕಾರದ ಪುಷ್ಟೀಕರಣ ಮತ್ತು ನಾನು ಇತರರಿಗಿಂತ ಮೇಲ್ನವನು ಅನ್ನುವ ಹೆಚ್ಚುಗಾರಿಕೆ ಅಥವಾ ಮೇಲರಿಮೆ, ಸುಪೀರಿಯಾರಿಟಿ ಕಾಂಪ್ಲೆಕ್ಸ್, ಮಾನಸಿಕ ಸಮಸ್ಯೆಯೇ ಹೊರತು ಬೇರೆ ಏನೂ ಅಲ್ಲ. ಅವರಿಗೆ ಪ್ರಶಂಸೆ, ಗೌರವ, ಸನ್ಮಾನ, ಪ್ರಶಸ್ತಿ ಅವೆಲ್ಲವೂ ಏನಾಗಿರುತ್ತೆ ಅಂತಂದ್ರೆ ಅಹಮಿನ ಅಮಲು ಅನ್ನೋದಷ್ಟೇ ಸತ್ಯ. ಅದು ಸ್ಪಷ್ಟ. ಎಷ್ಟೋ ಸಲ ಬೇಡ ಅನ್ನುವಷ್ಟು ಮುಂದಾಗಿ ಮೆರೆಯುವ ಅಹಂಕಾರವನ್ನು ಕೂಡ ಕಂಟ್ರೋಲಿಗೆ ತರೋದು ಅವರವರ ಆಂತರಿಕ ಪ್ರೇರಣೆಗೆ ಬಹಳ ಆರೋಗ್ಯಕರವಾಗಿರುತ್ತೆ. ನನಗೆ ಈ ಪ್ರಶಸ್ತಿ ಬೇಡ, ನಾನು ಒಪ್ಪುವುದಿಲ್ಲ ಅನ್ನೋದು ಕೂಡ ಕೆಲವು ಸಲ ಒಳ್ಳೆಯದಾಗಿರ್ತದೆ. ಸಿಕ್ಕಬದ್ದ ವೇದಿಕೆಗಳ ಮೇಲೆಲ್ಲ ಓಡಿ ಹೋಗೋದು, ನೀ ನನ್ನ ಹೊಗಳು, ನಾನು ನಿನ್ನ ಹೊಗಳ್ತೀನಿ ಅಂತ. ಸ್ಟೇಜ್ ಅವ್ರಿಗೆ ಕರೆದಿರೋರು ನಾವೆಂಥ ದೊಡ್ಡ ವ್ಯಕ್ತಿಗಳನ್ನ ಕರೆಸಿದ್ದೀವಿ ಅಂತ ಅಂದ್ಬಿಟ್ಟು ಅವ್ರು ಹೊಗಳಬೇಕು, ನಾವು ಇವ್ರು ನಮ್ಮನ್ನ ಕರೆದು ಇಷ್ಟು ಹೊಗಳ್ತಾ ಇದ್ದಾರಲ್ಲ ಅಂತ ಅಂದ್ಬಿಟ್ಟು ನಾವು ಅವ್ರನ್ನ ಹೊಗಳೋದು. ಹಿಂಗೆ ಜೊಳ್ಳು ಪೊಳ್ಳು ಹಿರಿಮೆ ಗರಿಗಳ ಮುಕುಟನೆಲ್ಲನೂ ಒಬ್ರಿಗೊಬ್ರು ಏರಿಸ್ಕೊಂಡು ರಾಶಿ ರಾಶಿ ಜರತಾರಿ ಕಸವನ್ನ ಮನೆಗೆ ತಂದು ಗುಡ್ಡೆ ಹಾಕ್ಕೊಂಡು ಬಂದವ್ರ ಮುಂದೆಲ್ಲ ನೋಡಿ ನಾನೆಂಥ ಮಹಾನ್ ಸಾಧಕ, ನಾನು ಅಂತಹ ಪ್ರಮುಖ ವ್ಯಕ್ತಿ ಅಂತ ಬಿಂಬಿಸ್ಕೊಳ್ಳೋದು ನಿಜಕ್ಕೂ ಸೂಪರ್ ನಾರ್ಸಿಸಿಸಮ್ ಅಥವಾ ಮಹಾ ಆತ್ಮರತಿ. ಇದೊಂದು ಗಂಭೀರ ಕಾಯಿಲೆ. ಇವರು ಈ ಅಮಲ್ನಲ್ಲಿ ಮನೆಯವರೊಂದಿಗೆ ಜೊತೆ ಸಂಬಂಧಗಳನ್ನ ತಮ್ಮ ಅಧೀನಕ್ಕೆ ಒಳ ಮಾಡ್ಕೊಳ್ತಾರೆ. ತಮ್ಮ ಮನೆಯವ್ರ ಜೊತೆಗೆ ಅವರು ವಿನಯವಾಗಿರೋದಿಲ್ಲ. ಅವರು ಅವ್ರನ್ನೆಲ್ಲರನ್ನು ತಮ್ಮ ಕಂಟ್ರೋಲ್ನಲ್ಲಿ ಇಟ್ಕೊಳ್ತಾ ಇರ್ತಾರೆ. ಎಲ್ಲರೂ ತನ್ನ ಅಣತಿಯನ್ನ ಪಾಲಿಸ್ಬೇಕು, ಆಜ್ಞೆಯನ್ನ ಪಾಲಿಸ್ಬೇಕು ಅಂತ ಅನ್ನೋ ರೀತಿನಲ್ಲಿ ಹಠಮಾರಿತನ ಹೊಂದಿರ್ತಾರೆ. ಒಂದು ವೇಳೆ ಅವರು ಇವ್ರ ಹೆಚ್ಚುಗಾರಿಕೆಗೆ ಸೊಪ್ಪಾಕ್ಲಿಲ್ಲ ಅಂತ ಇಟ್ಕೊಳ್ಳಿ, ನೋಡಿ ಹೊರಗಿನವರು, ಸಮಾಜ, ಸರ್ಕಾರ, ಎಷ್ಟೆಷ್ಟೋ ಜನ ನನ್ನ ಮಾತುಗಳನ್ನ ಕೇಳ್ತಾರೆ, ಎಷ್ಟೆಷ್ಟೋ ದೊಡ್ಡ ದೊಡ್ಡ ಸಭೆ ಸಮಾರಂಭಗಳಲ್ಲಿ ಜನಪ್ರಿಯ ವ್ಯಕ್ತಿಗಳೆಲ್ಲ ನನ್ನ ಮಾನ್ಯಿಸ್ತಾರೆ, ಆದರೆ ನನ್ನ ಮನೆಯಲ್ಲಿ ನನಗೆ ಮಾನ್ಯತೆ ಇಲ್ಲ ಅಂತ ಖಿನ್ನತೆಗೆ ಹೋಗ್ತಾರೆ, ಅಥವಾ ಬಿಡದೆ ಅಧಿಕಾರ ಚಲಾಯಿಸ್ತಾರೆ, ಇನ್ನೂ ಬೇರೆ ಬೇರೆ ಥರ ಯಜಮಾನಿಕೆಯ ಮುಖಗಳನ್ನ ಅಲ್ಲಿ ತೋರಿಸ್ತಾ ಇರ್ತಾರೆ. ಅವುಗಳೆಲ್ಲ ದೌರ್ಜನ್ಯಗಳಾಗ್ತವೆ, ಮನೆಯವರನ್ನೇ ಶೋಷಣೆಗೆ ಒಳಪಡಿಸುವಂಥದ್ದೆಲ್ಲ ಆಗ್ತದೆ. ಈ ರೀತಿಯಾಗಿ ಸಂಬಂಧಗಳನ್ನು ಕೂಡ, ವ್ಯಕ್ತಿಗಳನ್ನು ಕೂಡ, ಕುಟುಂಬವನ್ನು ಕೂಡ ಅದು ಕಾಡ್ತಿರ್ತದೆ. ಹಾಗಾಗಿ ಹೊಗಳಿ ಹೊನ್ನ ಶೂಲಕ್ಕೆ ಏರಿಸಬೇಡಿ ಎಂದ ಕೇಳ್ಕೊಂಡಲ್ಲ ಬಸವಣ್ಣ ತನ್ನ ತಾನು ಎನಗಿಂತ ಕಿರಿಯರಿಲ್ಲ ಅಂತ ಘೋಷಿಸಿಕೊಂಡು ಅಹಮಿಕೆಗೆ ಪರ್ಯಾಯವಾಗಿ ವಿನಯವಂತಿಕೆಯನ್ನ ಅಭ್ಯಾಸ ಮಾಡಿಕೊಂಡದ್ದು. ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತ. ಅವರು ತಮ್ಮನ್ನು ತಾವು ಕಾನ್ಷಿಯಸ್ ಆಗಿ ತಮ್ಮನ್ ತಮ್ಮನ ವಿನಯವನ್ನು ಅಭ್ಯಾಸ ಮಾಡ್ಕೊಳ್ತಾ ಹೋಗುವಂಥದ್ದು. ನಾನೇ ಗಮನಿಸಿದ್ದೀನಿ, ಸಿಕ್ಕಾಪಟ್ಟೆ ಪ್ರಶಂಸೆ, ಗೌರವಾದರಗಳಿಗೆ ಪಾತ್ರವಾದ ಬಾಲ ಪ್ರತಿಭೆಗಳು, ಚೈಲ್ಡ್ ಪ್ರಾಡಜಿಗಳು ಮುಂದಿನ ದಿನಗಳಲ್ಲಿ ಬೆಳೆದೇ ಹಾಗೇನೆ ಮುರುಟು ಹೋಗ್ತವೆ. ಯಾಕೆಂತಂದ್ರೆ ಅವರಿಗೆ ಗೌರವ ಪ್ರಶಂಸೆಗಳನ್ನ ಮಾನಸಿಕವಾಗಿ, ಭಾವನಾತ್ಮಕವಾಗಿ, ತಾತ್ವಿಕವಾಗಿ ಸ್ವೀಕರಿಸೋದು ಮತ್ತೆ ಅದನ್ನೆಲ್ಲನೂ ಮೇಂಟೈನ್ ಮಾಡಲಿಕ್ಕೆ ಬರದೇನೆ ಮೇಂಟೈನ್ ಮಾಡೋದಕ್ಕಾಗೋದಿಲ್ಲ ಅವ್ರುಗಳಿಗೆ. ಪಾಪ ಅಹಮಿಕೆ ಅನ್ನೋದು ಬಂದುಬಿಡತ್ತೆ. ತಮ್ಮ ಪ್ರತಿಭೆ ವಿಕಾಸ ಆಗದೇ ಇರುವ ಹಾಗೆ ತಾವೇ ಕಾರಣರಾಗೋಗ್ತಾರೆ. ಬೆಳೆಯೋದಕ್ಕಾಗಲ್ಲ, ಅರಳಲಿಕ್ಕಾಗಲ್ಲ. ರಿಯಾಲಿಟಿ ಶೋಗಳಲ್ಲಿ ಮಕ್ಕಳನ್ನ ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡದಾಗಿ ವಿಜೃಂಭಿಸ್ತಾರೆ. ಒಮ್ಮೆ ಸಿಕ್ಕ ಮಹಾಗೌರವದ ನೆನಪಿನಲ್ಲಿಯೇ ಇಡೀ ಜೀವನ ಸಾಗಿಸೋಂಗಾಗೋಗ್ಬಿಡತ್ತೆ ಎಷ್ಟೋ ಜನ ಸಾಧಕರಿಗೆ. ಅವಾಗ ಹಂಗಾಯ್ತು ಹಿಂಗಾಯ್ತು, ನಾನು ಹಂಗೌರವಿಸಿದ್ರು ಅಂತ ಅನ್ಕೊಂಡು ಇಡೀ ಜೀವನ ಸಾಗಿಸ್ತಾ ಇರ್ತಾರೆ. ಇದ್ರ ಬಗ್ಗೆ ಎಚ್ಚರಿಕೆಯಿಂದ ಇರಬೇಕು, ಪ್ರಜ್ಞಾವಂತಿಕೆಯಿಂದ. ಪ್ರಶಂಸೆಯ ಅಮಲು ತಲೆಗೇರದಂತೆ, ಹೃದಯವನ್ನ ಗಡುಸಾಗದಂತೆ ನಾವು ನೋಡ್ಕೊಳ್ಬೇಕು. ನಾವು ಹೊಗಳಿದಾಗ ಹಿಗ್ಗದೆ, ತೆಗಳಿದಾಗ ಕುಗ್ಗದೆ, ನಮ್ಮ ಪ್ರತಿಭೆ, ನಮ್ಮ ಕೆಲಸ ಅದನ್ನು ನಾವು ಗಮನಿಸ್ಕೊಂಡು ಅದರಲ್ಲಿ ಕಾಂಪಿಟೆನ್ಸಿಯನ್ನು, ಸಾಮರ್ಥ್ಯವನ್ನು ಬೆಳೆಸ್ಕೊಳ್ತಾ ಹೋಗ್ತಾ ಇರಬೇಕು. ನಮ್ಮ ಹೊಗಳಿಕೆಗಳು, ನಮಗೆ ಸಿಗುವಂತಹ ಹೊಗಳಿಕೆಗಳು, ಪ್ರಶಸ್ತಿಗಳು, ಸನ್ಮಾನಗಳು ನಮ್ಮ ಆಂತರಿಕ ಬೆಳವಣಿಗೆಗೆ ಅಡ್ಡಿ ಆಗಬಾರದು. ಬೀಚಿಯವರು ಒಂದು ಮಾತನ್ನ ಹೇಳ್ತಾರೆ. ಬೆಳ್ಳಿ ತಿಮ್ಮ ಅವರ ಅಪ್ಪ ನಾಟಕಕ್ಕೆ ಕರ್ಕೊಂಡು ಕಳಿಸಿರ್ತಾರೆ. ಅವನು ನಾಟಕ ನೋಡ್ಕೊಂಡು ಬಂದಿರ್ತಾನೆ, ಬುದ್ಧನ ನಾಟಕ. ಅಪ್ಪ ಕೇಳ್ತಾರೆ ಬೆಳಿಗ್ಗೆ, ಏನೋ ನಾಟಕ ನೋಡಿದ್ಯಾ? ಹಾ ನೋಡ್ದೆ ಅಪ್ಪ. ಚೆನ್ನಾಗಿತ್ತೇನೋ? ಹಾ ಚೆನ್ನಾಗಿತ್ತಪ್ಪ. ಅರ್ಥ ಆಯ್ತೇನೋ? ಅರ್ಥ ಆಯ್ತಪ್ಪ. ಅಪ್ಪ ಆದ್ರೆ ಒಂದೇ ಒಂದು ಅರ್ಥ ಆಗ್ಲಿಲ್ಲ. ಏನದು ಅಪ್ಪ? ಬುದ್ಧ ರಾಜ್ಯ ಬಿಟ್ಟ, ಹೆಂಡತಿನ ಬಿಟ್ಟ, ಮಕ್ಕಳನ್ ಬಿಟ್ಟ, ಅರಮನೆನ್ ಬಿಟ್ಟ, ಎಲ್ಲ ಬಿಟ್ಟು ಓಡೋದ, ಹೊಟ್ಟೋದ, ರಾಜ್ಯ ಪರಿತ್ಯಾಗ ಮಾಡ್ದ ಹೋದ. ಆದ್ರೆ ಅದ್ಯಾವುದೋ ಒಂದು ತಗಡಿನ ಬಿಲ್ಲೆ ಕೊಡ್ತೀನಿ ಅಂದಿದ ತಕ್ಷಣ ಓಡ್ ಬಂದ್ಬಿಟ್ನಲ್ಲಪ್ಪ ಅಂತಂದ. ಅಂದ್ರೆ ಆ ಮಗುಗೆ ನಾಟಕ ಯಾವುದು, ನಿಜವಾದ ಬುದ್ಧತ್ವ ಯಾವುದು ಅಂತ ಪಾಪ ಗೊತ್ತಿರಲಿಲ್ಲ. ಬುದ್ಧ ಎಲ್ಲ ಬಿಟ್ಬಿಟ್ಟು ಹೋದ, ಆದ್ರೆ ಈ ಒಂದು ಏನೋ ಒಂದು ಬಿಲ್ಲೆ, ಪ್ರಥಮ ಬಹುಮಾನ ಅಂತ ಅನ್ನೋ ಬಿಲ್ಲೆ ಕೊಡ್ತೀವಿ ಅಂದಿದ ತಕ್ಷಣ ಎಲ್ಲ ಬಿಟ್ಟು ಹೊಡೆದವನು ಆ ಬಿಲ್ಲೆ ಇಸ್ಕೊಳಕ್ ಓಡ್ ಬಂದ್ಬಿಟ್ನಲ್ಲ ಅಂತ. ನಾವು ಸಾಹಿತಿಗಳು, ಕಲಾವಿದರು, ಜಗತ್ತಿಗೆ ಏನೇನೋ ಆದರ್ಶಪ್ರಾಯವಾಗಿರುವ ಎಷ್ಟೊಂದು ವಿಷಯಗಳನ್ನೆಲ್ಲ ನಾವು ಕೊಡ್ತಾ ಇರ್ತೀವಿ. ಯಾವುದೋ ಒಂದು ಬಿಲ್ಲೆಗೆ, ಯಾವುದೋ ಒಂದು ಸನ್ಮಾನಕ್ಕೆ ಓಡ್ ಹೋದ್ವಿ ಅಂತಂದ್ರೆ ಅಲ್ಲಿ ಆಂತರಿಕವಾಗಿ ನಾವು ಪ್ರಶ್ನಿಸ್ಕೊಳ್ಬೇಕಾಗತ್ತೆ, ನಮ್ಮ ಆದರ್ಶಗಳು, ನಮ್ಮ ವಿನಯವಂತಿಕೆಗಳು, ನಮ್ಮ ಮಾನವೀಯತೆಗಳು ನಟನೆಯೇ ಅಥವಾ ನಿಜವೇ ಅಂತ.
Thank you. ಮನಸ್ಸಿರುವವರಿಗೆ ಮಾನಸಿಕ ಸಮಸ್ಯೆಗಳು ತಪ್ಪಿದ್ದೇನಲ್ಲ, ಹೃದಯ ಇರುವವರಿಗೆ ಭಾವನೆಗಳ ತೊಳಲಾಟವೂ ಕೂಡ ತಪ್ಪಿದ್ದೇನಲ್ಲ. ಸಂಘರ್ಷ, ಸಮಸ್ಯೆ, ಒತ್ತಡ, ಆತಂಕ, ಸಂಘರ್ಷ ಇವೆಲ್ಲವೂ ಇದ್ದೇ ಇರ್ತದೆ. ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ, ಸಂದೇಹಗಳಿದ್ದರೆ, ಸಮಸ್ಯೆಗಳಿದ್ದರೆ, ಹೇಳಿಕೊಳ್ಳಲಾಗದ, ಯಾರೊಂದಿಗೂ ಹೇಳಿಕೊಳ್ಳಲಾಗದಂತಹ ವಿಷಯಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ನೀವು ನಮ್ಮೊಂದಿಗೆ ಬಹಳ ಮುಕ್ತವಾಗಿ ಹಂಚ್ಕೊಳ್ಳಿ. ಹೀಗೆ ಹಂಚ್ಕೊಳ್ಳೋದ್ರಿಂದ ಏನಾಗ್ತದೆಯೋ, ಐಡೆಂಟಿಟಿ ರಿವೀಲ್ ಆಗಿ ಎಲ್ಲ ವಿಷಯಗಳು ಗೊತ್ತಾಗತ್ತೇನೋ ಅನ್ನುವಂತಹ ಭಯ ಬೇಡ. ನಿಮ್ಮ ಗೋಪ್ಯತೆಯನ್ನು ಕಾಪಾಡುವುದು, ನಿಮ್ಮ ಐಡೆಂಟಿಟಿಯನ್ನು ನಾವು ರಿವೀಲ್ ಮಾಡದೇ ಇರುವುದು ನಮ್ಮ ನೈತಿಕ ಹೊಣೆಗಾರಿಕೆ ಆಗಿರ್ತದೆ. ಹಾಗಾಗಿ ನೀವು ಈ ಕೆಳಕಂಡಂತಹ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಬಹುದು ಅಥವಾ ವಾಯ್ಸ್ ನೋಟ್ ಕೂಡ ಕಳಿಸ್ಕೊಡ್ಬಹುದು. ಯಾರಿಗೂ ಹೇಳಿಕೊಳ್ಳಲಾಗದಂತಹ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಬಗ್ಗೆ ಆಗಲಿ, ನಿಮ್ಮ ಸಂಬಂಧಗಳ ಬಗ್ಗೆ ಆಗಲಿ, ಅಥವಾ ನಿಮ್ಮ ಮನೆಯವರ ಮಕ್ಕಳ ಬಗ್ಗೆ ಆಗಲಿ, ಯಾವುದಾದ್ರೂ ಸರಿಯೇ. ಇದಕ್ಕೆ ಒಂದು ಯಾವುದೋ ರೀತಿಯ ಒಂದು ಮಾರ್ಗೋಪಾಯ ಇರ್ತದೆ. ಸಾಧ್ಯವೇ ಇಲ್ಲ ಅಂತ ಅನ್ನುವಾಗ the dead end ಅಂತ ಏನು ಇರೋದಿಲ್ಲ, ಬೇರೆ ಕಿಟಕಿಗಳು ತೆಗೆದಿರ್ತವೆ. Thank you.